ಸ್ನೇಹಿತರೆ ನಮಸ್ಕಾರ, ನಿಮಗೆಲ್ಲರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ಹಿಂದಿಗೆ ಒಂದು ವರ್ಷವಾದರೂ ಇನ್ನೂ ಟಿ ಇ ಟಿ ಅಧಿಸೂಚನೆ ಇಲ್ಲ. ಕಳೆದ ವರ್ಷ ಏಪ್ರಿಲ್ನಲ್ಲಿ ಈ ಒಂದು ಅಧಿಸೂಚನೆಯನ್ನು ಹೊರಡಿಸಿತ್ತು, ಟಿ ಇ ಟಿ ಅಧಿಸೂಚನೆಯನ್ನು ಹೊರಡಿಸಿತ್ತು. ಆದರೆ ಇದೀಗ ಹಲವಾರು ಅಭ್ಯರ್ಥಿಗಳು ಈ ಒಂದು ಪರೀಕ್ಷೆಯನ್ನು ಈ ಒಂದು ತಿಂಗಳಲ್ಲಿ ಬಿಡ್ತಾರೆ, ಮುಂದಿನ ತಿಂಗಳಲ್ಲಿ ಬಿಡ್ತಾರೆ ಅನ್ನುವಂಥ ನಿರೀಕ್ಷೆನ ಇಟ್ಕೊಂಡಿದ್ದಾರೆ. ಸೊ ಅದಕ್ಕೆ ಸಂಬಂಧಿಸಿದಂತೆ ಒಂದು ಆರ್ಟಿಕಲ್ ಸಹ ನ್ಯೂಸ್ ಪೇಪರಲ್ಲಿ ಬಂದಿತ್ತು. ಅದ್ರ ಜೊತೆಗೆ ಈ ಒಂದು ಇಪ್ಪತ್ತೈದು ಸಾವಿರ ಶಿಕ್ಷಕರ ಹುದ್ದೆಗೆ ಮುಂದಿನ ವರ್ಷದೊಳಗಡೆ ನೇಮಕಾತಿ ಮಾಡ್ಕೋತೀವಿ ಅನ್ನುವಂಥ ಒಂದು ಚಿಂತನೆಯನ್ನು ಮಾಡ್ತಾ ಇದ್ದೀವಿ ಅಂತ ಸಹ ಒಂದು ನ್ಯೂಸ್ ಆರ್ಟಿಕಲ್ ಬಂದಿತ್ತು. ಸೊ ಏನಿದೆ ಈ ಆರ್ಟಿಕಲಲ್ಲಿ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಮೊದಲಿಗೆ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂದರೆ ಟಿ ಇ ಟಿ ಅರ್ಜಿ ಆಹ್ವಾನಿಸಿ ಒಂದು ವರ್ಷ ಕಳೆದಿದ್ದರೂ ಅರ್ಜಿ ಆಹ್ವಾನಿಸದಿದ್ದರಿಂದ ಶಿಕ್ಷಕ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅರ್ಹತೆ ಪಡೆಯಬೇಕಿರುವ ಅಭ್ಯರ್ಥಿಗಳು ಟಿ ಇ ಟಿ ಅಧಿಸೂಚನೆ ನಿರೀಕ್ಷೆ ಮಾಡ್ತಿದ್ದಾನೆ ಅಂತ ಇದೆ. ಅಂದರೆ ನಮಗೆಲ್ಲರಿಗೂ ಗೊತ್ತಿರುವಂತೆ ಈಗಾಗಲೇ ಒಂದು ವರ್ಷ ಆಗಿದೆ ಟಿ ಇ ಟಿ ಆಗಿ. ಸೊ ಅದ್ರ ಜೊತೆಗೆ ವರ್ಷದಲ್ಲಿ ಎರಡು ಬಾರಿ ಟಿ ಇ ಟಿ ಅರ್ಜಿ ಇಲ್ಲ ಅನ್ನೋದು ಕೊಟ್ಟಿದ್ದಾರೆ. ಅಂತಂದರೆ ಈ ಒಂದು ನಿಯಮಗಳ ಪ್ರಕಾರ ವರ್ಷದಲ್ಲಿ ಟಿ ಇ ಟಿ ಪರೀಕ್ಷೆನ ಎರಡು ಬಾರಿ ನಡೆಸಬೇಕು. ಆದರೆ ಒಂದೇ ಬಾರಿ ಟಿ ಇ ಟಿ ಪರೀಕ್ಷೆ ನಡೆಸಲಾಗ್ತದೆ. ಆದರೆ ಈ ವರ್ಷ ಈ ಒಂದು ವರ್ಷದಲ್ಲಿ ಒಂದು ಬಾರಿ ಸಹ ಟಿ ಇ ಟಿ ಆಗಿಲ್ಲ. ಸೊ ಈ ಕಾರಣದಿಂದ ಹಲವಾರು ಅಭ್ಯರ್ಥಿಗಳು ಈ ಟಿ ಇ ಟಿಗೋಸ್ಕರ ಕಾಯ್ತಾ ಇದ್ದಾರೆ. ಇನ್ನು ಇದ್ರ ಜೊತೆಗೆ ಖುದ್ದಾಗಿ ಶಿಕ್ಷಣ ಸಚಿವರೇ ಏನು ಹೇಳಿದ್ದಾರೆ ಅಂತಂದರೆ, ಇದುವರೆಗೂ ನಮ್ಮ ರಾಜ್ಯದಲ್ಲಿ ಐವತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತೆರಡು ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದಾವೆ. ಅದರಲ್ಲಿ ಐದು ಸಾವಿರದ ಮುನ್ನೂರು ಹುದ್ದೆಗಳಿಗೆ ಕರ್ನಾಟಕ ಕಲ್ಯಾಣ ಭಾಗದಲ್ಲಿ ಈಗಾಗಲೇ ಆರ್ಥಿಕ ಇಲಾಖೆ ಒಪ್ಪಿಗೆ ಸಿಕ್ಕಿದೆ. ಅದ್ರ ಜೊತೆಗೆ ಐದು ಸಾವಿರ ಹುದ್ದೆಗಳನ್ನು ಭರ್ತಿಗೆ ರಾಜ್ಯ ಸರ್ಕಾರ ಚಿಂತನೆ ಮಾಡ್ತಾ ಇದೆ ಅಂತ ಹೇಳಿದರು. ಅಂತಂದರೆ ನೀವು ಯಾರೆಲ್ಲ ಬಜೆಟ್ ನೋಡಿದ್ರು ಅದರಲ್ಲಿ ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇ ಹೇಳಿದರು, ಸೊ ನಾವು ಐದು ಸಾವಿರದ ಮುನ್ನೂರು ಹುದ್ದೆಗಳನ್ನು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಈಗಾಗಲೇ ಆರ್ಥಿಕ ಅನುಮೋದನೆ ಸಿಕ್ಕಿದೆ, ಮತ್ತು ತರ್ಕಬದ್ಧವಾಗಿ ಐದು ಸಾವಿರ ಹುದ್ದೆಗಳನ್ನು ಮತ್ತೆ ಭರ್ತಿ ಮಾಡ್ಕೋತೀವಿ ಅಂತ ಹೇಳಿದರು. ಇನ್ನು ಅದರ ಜೊತೆಗೆ ಇಪ್ಪತ್ತೈದು ಸಾವಿರ ಶಿಕ್ಷಕರ ಹುದ್ದೆಗೆ ಮುಂದಿನ ವರ್ಷ ಭರ್ತಿಗೆ ಚಿಂತನೆ ಮಾಡ್ತಾ ಇದ್ದೀವಿ ಅಂತಂದರೆ, ಮುಂದಿನ ವರ್ಷ ಅಂದರೆ ಅಂದರೆ ಯಾವಾಗ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇಪ್ಪತ್ತೈದು ಸಾವಿರ ಶಿಕ್ಷಕರ ಹುದ್ದೆಗೆ ಭರ್ತಿಗೆ ಚಿಂತನೆ ಮಾಡ್ತಾ ಇದ್ದೀವಿ ಅಂತಂದರೆ, ಅಂದರೆ ಇದರಲ್ಲಿ ಎಲ್ಲ ಒಂದು ಶಿಕ್ಷಕರ ನೇಮಕಾತಿಗಳು ಸೇರಿಕೊಳ್ಳುತ್ತೆ. ಸೊ ಅದು ಕಾಲೇಜ್ ಆಗಿರಲಿ, ಹೈಸ್ಕೂಲ್ ಆಗಿರಲಿ, ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿರಲಿ, ಜಿ ಪಿ ಟಿ ಆಗಿರಲಿ, ಇವೆಲ್ಲವೂ ಸಹ, ಅದ್ರ ಜೊತೆಗೆ ಕ್ರೈಸ್ ನೇಮಕಾತಿಗಳಾಗಿರ್ಬೋದು. ಸೊ ಇವೆಲ್ಲವೂ ಸಹ ಈ ಒಂದು ಇಪ್ಪತ್ತೈದು ಸಾವಿರ ಶಿಕ್ಷಕರ ಹುದ್ದೆಗಳಲ್ಲಿ ಸೇರ್ಕೊಳ್ತಾ ಹೋಗ್ತವೆ. ಸೊ ಆದ್ದರಿಂದ ಇವೆಲ್ಲ ಈ ಎಲ್ಲ ಪರೀಕ್ಷೆಗಳನ್ನು ಬರೀಬೇಕು ಅಂದರೆ ನಮಗೆ ಪ್ರಮುಖವಾಗಿ ಏನು ಬೇಕು, ಟಿ ಇ ಟಿ ಇರಲೇಬೇಕು. ಸೊ ಇಲ್ಲೇ ಕೊಟ್ಟಿದ್ದಾರೆ ಟಿ ಇ ಟಿ ಪರೀಕ್ಷೆ ಏಕೆ ಅಂತ. ರಾಷ್ಟ್ರೀಯ ಶಿಕ್ಷಣ ಶಿಕ್ಷಕರ ಪರಿಷತ್ ಪ್ರಕಾರ ಒಂದರಿಂದ ಐದನೇ ತರಗತಿಯ ಶಿಕ್ಷಕರ ನೇಮಕಾತಿಗೆ ಅರ್ಹರಾಗಲು ಕನಿಷ್ಠ ಅರ್ಹತೆ ನಿಗದಿಗೊಳಿಸಿದೆ. ಇದರಲ್ಲಿ ಪೇಪರ್ ಒನ್ ಕಡ್ಡಾಯ ಆಗಬೇಕು. ಇನ್ನು ಆರರಿಂದ ಎಂಟನೇ ತರಗತಿಗೆ ಬೋಧಿಸಲು ಪೇಪರ್ ಟು ಕಡ್ಡಾಯ ಆಗಬೇಕು ಅಂತ ಹೇಳಿದೆ. ಇನ್ನು ಮೊನ್ನೆ ಕ್ರೈಸ್ ನೋಟಿಫಿಕೇಶನಲ್ಲಿ ಬಿಟ್ಟಾಗ ಎಚ್ ಎಸ್ ಟಿ ಆರ್ಗೂ ಸಹ ಟೆಟ್ ಪೇಪರ್ ಟು ಆಗಿರಬೇಕು ಅಂತ ಹೇಳಿದರು. ಅಂದರೆ ಪ್ರತಿಯೊಂದಕ್ಕೂ ಟಿ ಇ ಟಿ ಕನ್ಫರ್ಮ್ ಅಂತ ಹೇಳ್ತಿದ್ದಾರೆ. ಆದರೆ ವರ್ಷಕ್ಕೆ ಎರಡು ಬಾರಿ ಮಾಡಬೇಕಾದ ಟಿ ಇ ಟಿ ಇನ್ನೂ ಒಮ್ಮೆ ಸಹ ಮಾಡ್ತಾ ಇಲ್ಲ. ಇದರ ಬಗ್ಗೆ ನಿಮಗೇನು ಅನಿಸಿಕೆ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಸಾಧ್ಯವಾದಷ್ಟು ಬೇಗ ಈ ಟಿ ಇ ಟಿ ಅನ್ನೋದು ಆಗಲಿ, ಜೊತೆಗೆ ಪ್ರತಿಯೊಬ್ಬರು ಈ ಟಿ ಇ ಟಿನ ಪಾಸ್ ಮಾಡಿಕೊಂಡು ಶಿಕ್ಷಕರ ನೇಮಕಾತಿ ಪರೀಕ್ಷೆಗಳಿಗೆ ಅರ್ಹರಾಗಲಿ ಎಂಬುದೇ ನಮ್ಮ ಆಶಯ ಅಂತ ಹೇಳ್ತಾ, ಸೊ ಸ್ಪರ್ಧಾ ಮಿತ್ರರೇ, ಇದಾಗಿತ್ತು ಇಂದಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.